ಹಾಯ್, ನಮಸ್ಕಾರ. ನಾನು ನಿಮ್ಮ Savita. Welcome to Savithanisu YouTube channel. ನಾನು ನಿಮಗೆ ಒಂದು ಈಸಿಯಾಗಿ ಮಾಡ್ತಕ್ಕಂಥ ಒಂದು ರೆಸಿಪಿಯನ್ನ ತೋರಿಸ್ತಾ ಇದ್ದೀನಿ. ಏನಪ್ಪಾ ಅಂತ ಹೇಳಿದ್ರೆ ಅದು ಹಪ್ಪಳ ಮಾಡೋದು. ಅಂದ್ರೆ ಸಡನ್ ಆಗಿ ಬೇಗ ಅಂದ್ಕೊಂಡಂಗೆ ಟೈಮ್ ಇದ್ರೆ ಮನೆಯಲ್ಲಿ ಬೇಗ ಇನ್ನೊಬ್ರನ್ನ ಕಾಯ್ದಂಗೆ ನಾವೇನೇ ಒಂದು ಸ್ವಲ್ಪ ಸ್ವಲ್ಪನೇ ಹಪ್ಪಳ ಮಾಡ್ಕೊಳ್ಳೋದು ಹೇಗೆ, ಅದಕ್ಕೆ ಏನೇನೆಲ್ಲ ಯೂಸ್ ಮಾಡ್ತಿದ್ದೀನಿ ಅಂತೇಳಿ ತೋರಿಸ್ತೀನಿ, ನೋಡೋಣ ಬನ್ನಿ. ನಾನು ಬೇಗನೆ ಅಂದರೆ ದಿಢೀರ್ನಾಗೆ ಮಾಡ್ಕೊಳ್ಳೋ ಅಂಥ ಹಪ್ಪಳಕ್ಕೆ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ಗಳನ್ನ ತಗೊಂಡಿದ್ದೀನಿ, ಮನೇಲಿ ಇರೋ ಅಂಥದ್ದನ್ನ ತಗೊಂಡು ಮಾಡ್ತಾ ಇದ್ದೀನಿ. ಅದು ಯಾವ್ಯಾವುದು ಅಂತ ಹೇಳಿ ಹೇಳ್ತೀನಿ ಬರ್ರಿ. ಸೂಜಿ ಅಂದರೆ ಸಣ್ಣ ರವೆ, ಬೆಂಗಳೂರು ರವೆ ಅಂತ ಹೇಳ್ತೀವಲ್ಲ ನಾವು, ಆ ಥರ ಚಿಕ್ಕದ ರವೆನ ಒಂದು ಬೌಲ್ ತಗೊಂಡಿದ್ದೀನಿ. ಒಂದು ಬೌಲು ನಾನು ನೆನೆಸಿ ಆರಿಸಿ ನೆರಳಲ್ಲೇ ಒಣಗಿಸಿ ಮಾಡಿರ್ತಕ್ಕಂಥ ಅಕ್ಕಿ ಹಿಟ್ಟನ್ನು ಒಂದು ಬೌಲ್ ತಗೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಚಿಕ್ಕ ಬೌಲು ಗೋಧಿ ಹಿಟ್ಟನ್ನು ಕೂಡ ಅದ್ರ ಜೊತೆಗೆ ತಗೊಂಡಿದ್ದೀನಿ. ಈಗ ಆಮೇಲೆ ಅದಕ್ಕೆ ಜೀರಿಗೆ ತಗೊಂಡಿದ್ದೀನಿ ಒಂದು ಸ್ವಲ್ಪ. ಅಜ್ವಾಯಿ ಅಂದರೆ ಅಜ್ವಾನ ಅಂತ ಕಾಳು, ಓಂ ಕಾಳು ಅಂತಲೂ ಕೂಡ ಇದಕ್ಕೆ ಕರೀತಾರೆ, ಅದನ್ನು ಕೂಡ ತಗೊಂಡಿದ್ದೀನಿ. ಹಾಗೆ ಇದು ನಾನು ಇದಕ್ಕೆ ಖಾರ ಪುಡಿ ಅದೆಲ್ಲ ಹಾಕ್ತಾ ಇಲ್ಲ. ಇವು ಒಣ ಮೆಣಸಿನ್ಕಾಯಿನ ತರಿ ತರಿಯಾಗಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ, ಅದು ಒಂದೆರಡು ಟೇಬಲ್ ಸ್ಪೂನನ್ನು ಹಾಕ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ಮತ್ತು ಗಾರ್ನಿಷ್ಗೆ ಹಪ್ಪಳಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಬನ್ನಿ, ಇದನ್ನೆಲ್ಲ ಹೇಗೆಲ್ಲ ಕೂಡಿಸಿ ನಾನು ಹಪ್ಪಳನ ಮಾಡ್ತೀನಿ ಅಂತ ಮುಂದೆ ತೋರಿಸ್ತಾ ಹೋಗ್ತೀನಿ. ಇದನ್ನೆಲ್ಲ ಯಾವ ಥರ ಎಲ್ಲ ಬಳಸ್ಬಿಟ್ಟು ನಾನು ಹಪ್ಪಳ ಮಾಡ್ತೀನಿ ಅಂತ ಹೇಳಿ ಹೇಳ್ತೀನಿ. ಈಗ ಒಂದು ಮಿಕ್ಸಿ ಜಾರ್ ತಗೊಳ್ಳೋಣ. ಹಾಗೆ ನಾನು ಇದನ್ನ ಹವೆಯಲ್ಲೇ ಇಟ್ಟು ಮಾಡೋ ಅಂತ ಹಪ್ಪಳ ಇದು. ಅದನ್ನ ಹವೆ ಸ್ಟ್ಯಾಂಡ್ ಅಂದ್ರೆ ಸ್ಟೀಮರ್ ಅಂತ ತಗೊಂಡು ನಾನು ಈ ಹಪ್ಪಳನ ಮಾಡ್ತೀನಿ. ಮೊದಲಿಗೆ ನಾವು ಇದನ್ನ ಎಲ್ಲ ಗ್ರೈಂಡ್ ಮಾಡ್ಕೋಬೇಕು. ಈಗ ನೋಡಿ, ಒಂದು ಬೌಲ್ ಅಕ್ಕಿ ಹಿಟ್ಟು ತಗೊಂಡಿದ್ನಲ್ಲ, ಇದರಲ್ಲಿ ಒಂದು ಅರ್ಧ ಹಾಕೊಂತೀನಿ. ಎಲ್ಲ ಮಿಕ್ಸ್ ಮಾಡ್ಕೊಂಡೆ ಗ್ರೈಂಡ್ ಮಾಡ್ಕೋಬೇಕು, ಹಂಗಾರೆ ಚೆನ್ನಾಗಿ ಕೂಡುತ್ತೆ. ನೀವು ಇದಕ್ಕೆ ಹಪ್ಪಳದ ಖಾರ ಆಗಲಿ ಮಸಾಲೆ ಆಗಲಿ ಏನನ್ನು ಯೂಸ್ ಮಾಡ್ತಾ ಇರಲಿಲ್ಲ. ನಾನು ಏನು ಹೇಳಿದ್ದೀನಿ, ಇಷ್ಟೇ ಐಟಮ್ಗಳನ್ನೆಲ್ಲ ಹಾಕೊಂಡು ನಾವು ರುಚಿಯಾದ ಹಪ್ಪಳನೂ ಕೂಡ ಮಾಡ್ಕೋಬೋದು ದಿಢೀರಾಗಿ ಅಂತೇಳಿ ತೋರಿಸ್ಕೊಡ್ತಾ ಇದ್ದೀನಿ. ತಿನ್ನೋದಕ್ಕೂ ಕೂಡ ತುಂಬ ರುಚಿಯಾಗಿರುತ್ತೆ ಇದು. ನಾವು ಹಪ್ಪಳ ಮುದ್ದೆ ಮಾಡ್ಕೋಬೇಕು ಅಂತ ಆಗಲಿ ಅಥವಾ ಭಾಳ ನೆನೆಸ್ಕೋಬೇಕು, ಅದನ್ನ ರುಬ್ಕೋಬೇಕು ಅಂತ ಹೇಳಿ ಆ ಥರ ಎಲ್ಲ ಸಮಸ್ಯೆನೇ ಇರೋದಿಲ್ಲ ಇದು. ಆ ಥರ ಮಾಡ್ಕೊಳೋ ಅಂತ ಹಪ್ಪಳ ಇದು. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ನಾವು ಗ್ರೈಂಡ್ ಮಾಡ್ಕೊಳ್ಳೋಣ. ಸ್ವಲ್ಪ ನೀರು ಸೇರಿಸ್ತೀನಿ.
ನಾವು ಎಲ್ಲನ ಒಟ್ಟಿಗೆ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸಿಯಲ್ಲಾದರೆ ಚೆನ್ನಾಗಿ ಕೂಡುತ್ತೆ ಅಂತ ಹೇಳ್ಬಿಟ್ಟು ಒಂದ್ಸರಿ ರನ್ ಮಾಡಿಸ್ಕೊಂಡೆ. ಇದು ಈಗ ಹಪ್ಪಳ ಸೀಸನ್ ಆಗಿರೋದ್ರಿಂದ ನಾವು ಈಗ ವರ್ಕಿಂಗ್ ಹೋಗೋ ವುಮೆನ್ಸು, ಆಮೇಲೆ ಒಬ್ಬೊಬ್ಬರೇ ಇರೋ ಅಂಥವ್ರು ಅಥವಾ ಆರೋಗ್ಯ ಚೆನ್ನಾಗಿಲ್ಲದೆ ಇರೋರು ಹಪ್ಪಳ ತಿನ್ನಬೇಕು ಅಂತ ಅಂದ್ಕೊಂಡ್ರೆ ಮಾರ್ಕೆಟ್ ಹಪ್ಪಳ ಅಷ್ಟೊಂದು ರುಚಿ ಅನ್ಸಲ್ಲ. ಹಾಗಾಗಿ ಇದನ್ನು ತುಂಬ ಸುಲಭವಾದ ರೀತಿಯಲ್ಲೇ ನಾವು ಇದನ್ನು ಹಪ್ಪಳ ಮಾಡ್ಕೋಬೋದು. ನಿಮ್ಗೆ ಎಷ್ಟು ಬೇಕೋ ಅಷ್ಟು, ನಾನು ಇಷ್ಟು ತೋರಿಸಿದ್ದೀನ, ನೀವು ಇದು ಚಿಕ್ಕ ಬಟ್ಲಲ್ಲೇ ಅಳತೆ ತಗೊಂಡು ಅಷ್ಟೇ ಬಟ್ಲಲ್ಲೇ ಹಾಕ್ಕೊಂಡು ನೀವು ಮಾಡಿಕೊಂಡು ಒಂದೊಂದು ಇಪ್ಪಿಪ್ಪತ್ತು ಮೂವತ್ತು ಹಪ್ಪಳ ಮಾಡ್ಕೊಂಡ್ರು ಬಾಯಿ ರುಚಿಯಾಗೂ ಇರುತ್ತೆ, ಹಗುರವಾಗೂ ಇರುತ್ತೆ, ತಿನ್ನೋದಕ್ಕೆ ತುಂಬ ರುಚಿ ಅನಿಸುತ್ತೆ. ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಂತೇಳಿ ನಾನು ನಿಮಗೆ ಇದನ್ನು ತೋರಿಸೋದಕ್ಕೆ ಟ್ರೈ ಮಾಡಿದೆ. ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ದೋಸೆ ಹಿಟ್ಟಿಗಿಂತ ಸ್ವಲ್ಪ ತೆಳ್ಳಗೆನೆ ಇರಬೇಕು, ಆ ಅದಕ್ಕೆ ನಾವು ಗ್ರೈಂಡ್ ಮಾಡ್ಕೋಬೇಕು. ನೋಡಿ, ಇದನ್ನು ಕೂಡ ಫುಲ್ಲು ಗ್ರೈಂಡ್ ಮಾಡ್ಕೊಂಡೆ. ಈಗ ಇದು ಕೂಡಿಸ್ಕೊಂಡು ಎಲ್ಲ ಮಸಾಲೆಗಳನ್ನ ಹಾಕ್ಕಂತೀನಿ. ನೋಡಿ, ಇದರಲ್ಲಿ ಒಂದೊಂದು ಚಿಕ್ಕ ಚಿಕ್ಕ ಗಂಟು ಕೂಡ ಇರಬಾರ್ದು, ಆ ಥರ ಎಲ್ಲನ ಹೊಡ್ಕೋಬೇಕು. ದೋಸೆ ಹಿಟ್ಟಿಗಿಂತ ತೆಳುವಾಗಿರಬೇಕು. ತೋರಿಸ್ತೀನಿ ನಾನು. ಈ ಥರ ಕನ್ಸಿಸ್ಟೆನ್ಸಿ ಬರಬೇಕು, ಒಂದು ಸ್ವಲ್ಪ ತೆಳುವಾಗಿ. ಇದು ಬೆಂದಾಗ ಗಟ್ಟಿ ಆಗುತ್ತೆ ಹವೆಯಲ್ಲಿಟ್ಟಾಗ. ಈ ಕನ್ಸಿಸ್ಟೆನ್ಸಿಯಲ್ಲಿ ನಾವು ಹಿಟ್ಟನ್ನು ಕಲಿಸ್ಕೋಬೇಕು ಅಥವಾ ಗ್ರೈಂಡ್ ಮಾಡ್ಕೊಂಡು ಹಾಕ್ಕೋಬೇಕು. ಇವಾಗ ಇದಕ್ಕೆಲ್ಲನ ನಾನು ಏನೇನು ಇಂಗ್ರೀಡಿಯೆಂಟ್ಸ್ ಎಲ್ಲ ಸೇರಿಸ್ತೀನಿ ನೋಡೋಣ. ನಮ್ಗೆ ಹಪ್ಪಳ ಮಾಡೋಕ್ಕೆ ಕಷ್ಟ, ಕೂಡಿಸ್ಕೊಳ್ಳೋಕೆ ಕಷ್ಟ, ಒಬ್ಬರೇ ಮಾಡೋಕ್ಕೆ ಕಷ್ಟ ಅನ್ನೋರಿಗೆ ಇದು ಸುಲಭ ವಿಧಾನ. ನೋಡಿ, ಜೀರಿಗೆ ಸ್ವಲ್ಪ ಈ ಥರ ಮೈನೋಯ್ಸ್ ಹಾಕ್ಸ್ಕೊಂಡ್ರೆ ಘಮ ಬಿಟ್ಕೊಳ್ಳುತ್ತೆ ಅಂತ ಹೇಳಿ ಕೈಯಲ್ಲಿ ಒಂದು ಸ್ವಲ್ಪ ಹಿಂಗೆ ತಿಕ್ಕೊಂಡು ಹಾಕ್ಕೊಂಡ್ರೆ ಅದು ಪೋರ್ಸ್ ಎಲ್ಲ ಓಪನ್ ಆಗುತ್ತಲ್ಲ, ಟೇಸ್ಟ್ ಕೊಡುತ್ತೆ ಅಂತೇಳಿ ಹಿಂಗೆ ಮಾಡಿ ಹಾಕ್ಕೋತೀವಿ. ಹಾಗೆಯೇ ರುಚಿಗೆ ಉಪ್ಪನ್ನು ಸೇರಿಸ್ತೀನಿ. ಜಾಸ್ತಿ ಹಪ್ಪಳಗಳಿಗೆ ಉಪ್ಪನ್ನು ಹಾಕಬಾರ್ದು, ಸ್ವಲ್ಪ ಕಮ್ಮಿನೇ ಹಾಕೋಬೇಕು ಆದಷ್ಟು. ಅಜ್ವಾಯಿನು ಮತ್ತು ಜೀರಿಗೆ ಎರಡನ್ನೂ ಸ್ವಲ್ಪ ಕೈಯಲ್ಲಿ ಈ ಥರ ಮಾಡಿ ಹಾಕಿದರೆ ಚೆನ್ನಾಗಿ ಬರುತ್ತೆ ಅಂತೇಳಿ. ಆಮೇಲೆ ಇದಕ್ಕೆ ನಾವು ಚಿಲ್ಲಿ ಫ್ಲೇಕ್ಸ್ ಅಂತ ಹೇಳ್ತೀವಲ್ಲ, ಅದನ್ನು ಹಾಕ್ಕೊಳ್ಳೋಣ ಒಂದು ಸ್ವಲ್ಪ. ಸ್ವಲ್ಪ ಖಾರವಾಗಿದ್ರೂ ನಡೆಯುತ್ತೆ, ಉಪ್ಪಾಗಿರಬಾರ್ದು. ತಿಳಿ ಅನ್ನ ಸಾಂಬಾರಿಗೆ ಸ್ವಲ್ಪ ನೆಂಚ್ಕೊಳ್ಳೋಕೆ ಟೀ ಕಾಫಿ ಜೊತೆ ಕರ್ಕೊಂಡ್ರೆ ಹಪ್ಪಳನ ಚೆನ್ನಾಗಿರುತ್ತೆ. ಖಾರವಾಗಿದ್ದರೆ, ಉಪ್ಪಾಗಿದ್ದರೆ ತಿನ್ನೋಕ್ಕಾಗೋದಿಲ್ಲ. ಹಾಗೆಯೇ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಉಪ್ಪನ್ನು ರುಚಿಗೆ ತಕ್ಕಷ್ಟಷ್ಟೇ ಹಾಕ್ಕೊಂಡಿದ್ದೀನಿ ನಾನು. ಯಾರು ಜಾಸ್ತಿ ಹಾಕ್ಕೊಂಡ್ರೆ ಚೆನ್ನಾಗಿರೋದಿಲ್ಲ, ಸ್ವಲ್ಪ ಕಮ್ಮಿನೇ ಇರಬೇಕು ಉಪ್ಪು. ಅದ್ರಾಗ ಅಕ್ಕಿ ಪದಾರ್ಥ ಮಾಡಬೇಕಾದ್ರೆ ಹಪ್ಪಳ ಏನೇ ಮಾಡಿದ್ರು ಸ್ವಲ್ಪ ಉಪ್ಪು ಕಮ್ಮಿಯಾಗಿ ಹಾಕ್ಕೊಂಡ್ರೆ ಚೆನ್ನಾಗಿ. ಇವಾಗ ಬನ್ನಿ ಹವೆಗೆ ನೀರಿಡೋಣ. ಸ್ಟೀಮರ್ಗೆ ನಾನು ನೀರು ಹಾಕ್ತಾ ಇದ್ದೀನಿ.
ಸಾಕು. ಒಂದು ಅರ್ಧ ತಂಬಿಗೆವಷ್ಟು ಅಥವಾ ಒಂದು ಅರ್ಧ ಲೀಟ್ರ್ ಅಥವಾ ಮುಕ್ಕಾಲು ಲೀಟ್ರಷ್ಟು ನೀರನ್ನು ಹಾಕ್ಕೊಂಡ್ರೆ ಸಾಕು. ಹಾಗೆ ಒಂದೆರಡು ಪ್ಲೇಟನ್ನು ಕೂಡ ನಾನು ತಗೋತೀನಿ. ಯಾವ ಅಳತೆಗೆ ಬೇಕು ಆ ಅಳತೆಗೆ ನಾವು ಎರಡು ಪ್ಲೇಟನ್ನು ತಗೊಳ್ಳೋಣ. ಒಂದಾದ್ಮೇಲೆ ಒಂದನ್ನು ಇಡೋಕೆ ಬರುತ್ತೆ ಅಂತ. ನಾನು ಪ್ಲೇಟ್ಗಳನ್ನ ತಗೋಣ ಅಂತ ಅಂದ್ಕೊಂಡೆ, ಆದರೆ ಇಡ್ಲಿ ಸ್ಟ್ಯಾಂಡಿಂದು ಪ್ಲೇಟ್ ಇಡ್ಲಿ ಸ್ಟ್ಯಾಂಡಿಂದ ಇತ್ತಲ್ಲ, ಅದೇ ಪ್ಲೇಟ್ ಆದರೆ ಚೆನ್ನಾಗಿ ಬರುತ್ತೆ, ಒಂದೇ ಥರ ಒಂದೇ ಸಮವಾಗಿರ್ತವೆ ಅಂತೇಳಿ ನಾನು ಪ್ಲೇಟ್ ಇದ್ದೇ ತೊಗೊಂಡಿದ್ದೀನಿ, ಇಡ್ಲಿ ಪ್ಲೇಟ್ನೇ ತೊಗೊಂಡಿದ್ದೀನಿ, ಅದಕ್ಕೆ ಹಾಕ್ತಾಯಿದ್ದೀನಿ. ಮೊದಲೆಲ್ಲ ನಾವು ಬೇಸಿಗೆ ರಜಕ್ಕೆ ಅಂತೇಳಿ ಎಲ್ಲ ಅಜ್ಜಿ ತಾತರ ಊರಿಗೆಲ್ಲ ಬಂದರೆ ಮಾಡಿದರೆ ನಮ್ಮ ಅಜ್ಜಿಯವರು ಅವಾಗೆಲ್ಲನೂ ನೊರೆ ಹಪ್ಪಳ ಅಂತ ಎಲ್ಲ ಮಾಡೋರು, ಇದೇ ಥರನೇ ಅದು. ಅವರು ಅದನ್ನು ಇಟ್ಟು ಅಕ್ಕಿನ ಎರಡು ಮೂರು ದಿವ್ಸಗಟ್ಲೆ ನೆನೆ ಹಾಕ್ಬಿಟ್ಟು ಅದೆಲ್ಲ ಮಾಡಿ ಮಾಡೋರು ಅವರು. ಅದು ಆ ಥರ ಎಲ್ಲ ಮಾಡೋದಕ್ಕೆ ತುಂಬ ರಿಸ್ಕ್ ಅನಿಸುತ್ತೆ, ಎಲ್ಲ ಆಗುತ್ತೆ ಅಂತೇಳಿ ಇವಾಗ ಜನ ಎಲ್ಲ ನಾವು ಈಸಿ ಕೇಳ್ತಾರೆ, ಬೇಗ ಆಗಬೇಕು ಅಂತ ಕೇಳ್ತಾರಲ್ಲ, ಹಾಗಾಗಿ ನಾನು ಈ ಥರ ಮಾಡಿ ತೋರಿಸ್ತಾ ಇದ್ದೀನಿ. ನಾನು ಇದಕ್ಕೆ ಯಾವುದೇ ಥರವಾದ ಮಸಾಲೆ ಅಂದರೆ ಹಪ್ಪಳದ ಖಾರ ಆ ಥರ ಎಲ್ಲ ವಸ್ತುಗಳನ್ನೆಲ್ಲ ಯೂಸ್ ಮಾಡಿಲ್ಲ ನಾನು. ನೋಡ್ರಿ, ಇವಾಗ ನಾನು ಸ್ಟೀಮರ್ಗೆ ಇಡ್ತೀನಿ. ನೀರು ಕಾದಿದೆ, ಬೆಂದೇ ಬಿಡ್ತು. ಎಷ್ಟು ಬೇಗ ಬೇಗನೆ ಬೇಯುತ್ತೆ ಇದು. ಅದನ್ನು ಆ ಥರ ಬೆಂದದ್ದನ್ನು ನಾವು ಒಂದು ಬೌಲ್ಗೆ ಒಂದು ಬೇಸನ್ಗೆ ನೀರು ಹಾಕ್ಕೊಂಡು ಇಟ್ಕೋಬೇಕು. ಆ ನೀರಲ್ಲಿ ಅದ್ದಿ ಅದನ್ನ ನೀಟಾಗಿ ತೆಗೆದ್ರೆ ಹಪ್ಪಳ ಎದ್ದೇಳುತ್ತೆ. ತೋರಿಸ್ತೀನಿ ಹೇಗೆ ಬರುತ್ತೆ ಅಂತೇಳಿ. ಇದು ಆಗಿರುತ್ತೆ, ಸಾಕು, ಇಷ್ಟೇನೆಯ ಆಗಿದೆ. ಇದನ್ನು ತೆಗೆಯೋಣ. ಒಂದಾದ ನಂತರ ಒಂದನ್ನು ಇಟ್ಕೊತ ಹೋಗ್ಬೇಕು. ಸೆಕೆಂಡ್ ಎರಡು ಮೂರು ಸೆಕೆಂಡ್ ಐದು ಸೆಕೆಂಡ್ ಬಂದ್ಬಿಡುತ್ತೆ ಇದು. ತುಂಬ ತೆಳುವಾಗಿ ಹಾಕಿರ್ತೀವಲ್ಲ, ಹಂಗಾಗಿ ನೋಡಿ ನಾನು ಇದನ್ನು ಆವಾಗಲೇ ಪೆಟ್ ಪೆಟ್ ಅಂತೇಳಿ ತಳ ಎಲ್ಲ ನೆನ್ಕೊಂತಲ್ಲ, ಇದು ಹಪ್ಪಳ ಬರೋದಿಲ್ಲಲ್ಲ, ಹಂಗಾಗಿ ನಾನು ತಳನ ತಣ್ಣಗೆ ಮಾಡ್ಕೊಂಡು ಈ ಥರ ಇಟ್ಕೋತೀನಿ. ಅದು ಚೆನ್ನಾಗಿ ಬಂತಲ್ಲಪ್ಪ. ನೋಡಿ ಈ ಥರ ಎಷ್ಟು ಚೆನ್ನಾಗಿ ಬರುತ್ತೆ ಅಂತೇಳಿ, ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಾ ಇದೆ ನೋಡಿ. ಹಾಗೆ ಇದನ್ನು ನಾನು ನಾನು ಇದನ್ನು ಕವರ್ ಮೇಲೆ ಈ ಥರ ಒಣಗಾಕ್ತೀನಿ ನೋಡಿ. ಸ್ಟ್ರಕ್ಚರ್ ಎಷ್ಟು ಚೆನ್ನಾಗಿ ಬಂದಿದೆ ಇದ್ರದ್ದು ನೋಡಿರಿ, ಎಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ಚೆಂದ ಬರ್ತಿದ್ದು. ಸಣ್ಣ ಪ್ಲೇಟಿಗೆ ಹಾಕಿದ್ದೆ ನೋಡೋಣ ಅಂತ, ಅದಕ್ಕೆ ಇನ್ನೊಂದು ಸ್ವಲ್ಪ ದೊಡ್ಡ ಸೈಜ್ ಇರಲಿ ಅಂತ ನಾನು ಇಡ್ಲಿ ಸ್ಟ್ಯಾಂಡ್ ಪ್ಲೇಟ್ಗೆ ತಗೊಂಡೆ. ನೋಡಿರಿ ಎಷ್ಟು ಚೆನ್ನಾಗಿ ಇದು ಕಾಣಿಸ್ತಾ ಇದೆ ಎಲ್ಲನ. ಬಂದಿದೆ ನೋಡ್ರಿ, ಇದಾಗಿದೆ ಆಗಲೇ. ಇದನ್ನು ಕೂಡ ತಕ್ಕೊಳ್ಳೋಣ.
ನೆಕ್ಸ್ಟ್ ಮತ್ತೊಂದು ಇಡೋಣ. ಹಿಂಗೆ one by one by one. ಸ್ವಲ್ಪ ಅಗಲ ಬೇಕು ನಮಗೆ ಅಂದರೆ ಎಣ್ಣೆ ತುಂಬ ಹಾಕೋಬೇಕು ನಾವು ಕರಿಯೋದಿಕ್ಕೆ. ಒಂದು ಮೀಡಿಯಮ್ ಸೈಜ್ ಆದರೆ ನಮಗೆ ಕರ್ಕೊಳ್ಳೋಕ್ಕೆ ಮಾಡೋಕ್ಕೆ, ಆಮೇಲೆ ಎಣ್ಣೆನೂ ಜಾಸ್ತಿ ಕೇಳಲ್ಲ. ಚಿಕ್ಕದಾದ ಬಾಣಲೆಯಲ್ಲಿ ಎಣ್ಣೆ ಹಾಕ್ಕೊಂಡು ನಾವು ಮಾಡ್ಕೋಬೋದು ನೋಡಿ. ಈ ಥರ ಇದನ್ನು ತಳ ತಣ್ಣಗೆ ಮಾಡಿರೇನೆ ಬಿಟ್ಕೊಳ್ಳೋದಿದು. ಹಾಗಾಗಿ ನಾನು ಒಂದು ಬೌಲಲ್ಲಿ ನಾನು ನೀರನ್ನು ಹಾಕ್ಕೊಂಡು ತೆಗಿತಾ ಇದ್ದೀನಿ ನೋಡಿರಿ. ಒಂದು ಸ್ವಲ್ಪ ಅರ್ಗನ್ನು ಬಿಡಿಸ್ಕೊಳೋ ತನಕ ಆ ಕೈಗೆ ಗ್ರಿಪ್ ಸಿಕ್ತು ಅಂದರೆ ಅದೇ ಬಂದ್ಬಿಡುತ್ತೆ ನೋಡಿ. ಎಷ್ಟು ಚೆನ್ನಾಗಿ ಬಿಟ್ಕೊಳ್ಳುತ್ತೆ ನೋಡ್ರಿ. ಹೌದಾ? ನೋಡಿ ನೋಡ್ರಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡ್ರಿ. ನಾನು ನಿನ್ನೆ ಸ್ಟೀಮ್ ಹಪ್ಪಳ ಮಾಡಿದ್ನಲ್ವಾ, ಅದೆಲ್ಲ ಒಣಗಿ ಬಿಟ್ಟು ಇವಾಗ ಹೇಗೆ ಬಂದಿದೆ ಅಂತೇಳಿ ತೋರಿಸ್ತೀನಿ ನಿಮಗೆ. ಕರೆದು ಬನ್ನಿ ನೋಡೋಣ. ನೋಡಿ ಹಪ್ಪಳನ ಟೆಕ್ಸ್ಚರ್ ಎಷ್ಟು ಚೆನ್ನಾಗಿ ಬಂದಿದೆ. ನಾನು ಹಾಕಿರೋದು ಜೀರಿಗೆ, ಕೊತ್ತಂಬರಿ, ಮೆಣಸಿನ್ಕಾಳು ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಟೆಕ್ಸ್ಚರ್ ಎಲ್ಲ ನೋಡ್ರಿ. ನಾನು ಒಂದೊಂದು ಬೌಲ್ ತಗೊಂಡಿದ್ನಲ್ಲ, ನಾನು ಒಂದು ಬೌಲು ಹಿಟ್ಟುಗಳಿಗೆಲ್ಲನ ಇಷ್ಟು ಒಂದು ನಲವತ್ತು ಹಪ್ಪಳ ಆಗಿದೆ ನೋಡ್ರಿ. ಅದ್ರಾಗೂ ಸ್ವಲ್ಪ ಇದು ಫಸ್ಟ್ ಅಟೆಂಪ್ಟ್, ನಾನು ಈ ಸೀಸನ್ ಎಲ್ಲ ಶುರು ಮಾಡಿದ್ದೀನಿ. ಇನ್ನು ತೆಳ್ಳಗೆ ಹಾಕೋದಾದ್ರೆ ಒಂದು ಐವತ್ತರ ಲೆಕ್ಕಕ್ಕೆ ನಾವು ಅಷ್ಟು ನಾನು ತಗೊಂಡ್ರೆ ಮೆಜರ್ಮೆಂಟಿಗೆ ಹಪ್ಪಳನ ಮಾಡ್ಬೋದು. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತೇಳಿ ನೋಡಿ. ನಾನು ಆಯಿಲೇ ಹಾಕಿಲ್ಲ, ಎಷ್ಟು ಶೈನ್ ಕಾಣಿಸ್ತಾ ಇದೆ ನೋಡಿ. ಥಿಕ್ನೆಸ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇವಾಗ ಕರೆದು ನೋಡೋಣ ಹೇಗೆ ಬಂದಿದೆ ಅಂತೇಳಿ. ಬಾಣಲೆಗೆ ಎಣ್ಣೆ ಹಾಕಿದ್ದೀನಿ, ಸ್ವಲ್ಪ ಟೆಸ್ಟ್ ಮಾಡೋಣ ಕಾದಿದೆಯೇನೋ ಅಂತ. ಹಾಂ ನೋಡೋಣ ಇವಾಗ ಹಾಕೋಣ. ನೋಡಿ ಚೆನ್ನಾಗಿ ಬರ್ತಾ ಇದೆ ಅಂತ ನೋಡಿ. ವಾವ್, ಸೂಪರ್ ಆಗಿದೆ ನೋಡಿ. ದಿಢೀರ್ ಹಪ್ಪಳ ಇದು, ಯಾರನ್ನು ಕೈ ಕಾಯೋ ಹಾಗೆ ಇಲ್ಲ, ನಾವೇ ಸ್ವಂತವಾಗಿ ಒಬ್ರೇನೆ ಮಾಡ್ಕೋಬೋದಾದಂತ ಇದು ದಿಢೀರ್ ಹಪ್ಪಳ. ಎಲ್ಲ ಮನೇಲಿ ಇರತಕ್ಕಂಥ ವಸ್ತುನೆಯ. ಇದಕ್ಕೆ ನಾನು ಒಂದು ಸೋಡಾ ಹಾಕಿಲ್ಲ, ಹಪ್ಪಳ ಖಾರ ಹಾಕಿಲ್ಲ, ನೀರುಳ್ಳಿ ಹಾಕಿಲ್ಲ, ಏನಿಲ್ಲ ನೋಡ್ರಿ ಹೆಂಗ್ ಬಂತು ನೋಡ್ರಿ. ಎಣ್ಣೆನೂ ಕೂಡ ಇದು ಹಿಡಿಯೋದಿಲ್ಲ, ಅಷ್ಟು ಚೆನ್ನಾಗಿ ಬರ್ತಾ ಇದೆ ನೋಡ್ರಿ, ಎಷ್ಟು ಚೆನ್ನಾಗಿದೆ. ನಮ್ಮ ಅಜ್ಜಿಯವರೆಲ್ಲ ಹೇಳೋರು, ನಂಜಿಕೆ ಇಲ್ದಿರ ಊಟ ಚಂದ ಇರಲ್ಲ, ಹಂಚಿಕೆ ಇಲ್ದಿರ ಬದುಕು ಚೆನ್ನಾಗಿರಲ್ಲ, ಅಂಜಿ ಬದುಕಬೇಕು, ಎಲ್ಲ ಸಿಸ್ಟಮಾಗಿ ಊಟ ಮಾಡಬೇಕು, ನಂಜಿಕೆ ಎಲ್ಲ ಇರಬೇಕು ಪ್ರತಿಯೊಂದು ಊಟಕ್ಕೂ ಅಂತ. ಅದನ್ನು ಹೇಳ್ತಾ ನಾನು ಇನ್ನವ್ರದ್ದು ಒಂದು ಮಾತನ್ನು ನೆನೆಸ್ಕೊತೀನಿ.
ನೋಡಿ ಎಷ್ಟು ಚೆನ್ನಾಗಿನೂ ಎಣ್ಣೆ ತೋರಿಸ್ತಿದ್ದಂಗೆ ಎಷ್ಟು ಚೆನ್ನಾಗಿ ಎದ್ದಾಳ್ತಾ ಇದೆ ನೋಡಿ. ನೋಡಿ, ನಾನು ಏನು ಮನೇಲಿರೋ ಅಂಥದ್ದೇ ವಸ್ತುಗಳನ್ನೇ ಬಳಸಿ ಮಾಡ್ತಾ ಇದ್ದೀನಿ ನೋಡ್ರಿ. ಇದು ಎಲ್ಲ ಈ ಥರನೇ ಹಪ್ಪಳಗಳನ್ನೆಲ್ಲನೂ ಹೋಟ್ಲಲ್ಲಿ ನಾವು papad ಅಂತೇಳಿ ತಗೊಂತೀವಲ್ಲ ಚಾಟ್ಸ್ಗೆ, ಇದಕ್ಕೆ ನಾವು ದೊಡ್ಡದಾಗಿ ಉಜ್ಕೊಂಡು ದೊಡ್ಡ ಬಾಣ್ಲೆ ಇಟ್ಕೊಂಡು ಕರ್ಕೊಂಡು ಇದ್ರ ಮೇಲೆ ಎಲ್ಲಾನು ನಾವು ಈರುಳ್ಳಿ, ಟೊಮೆಟೊ ಎಲ್ಲ ಹಾಕೊಂಡು ತಿಂದ್ರೆ ಇದೇ ಮಸಾಲ ಪಾಪಡ್ಡು, ಪಾಪಡ್ ಚಾಟ್ಸ್ ಅಂತೀವಲ್ಲ, ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ನೋಡ್ರಿ ಇವಾಗ ಇದನ್ನೆಲ್ಲ ಮುರಿದು ತೋರಿಸ್ತೀನಿ. ಎಣ್ಣೆ ಒಂದು ಸ್ವಲ್ಪನಾದ್ರೂ ಹಿಡಿಯುತ್ತೆ ನೋಡ್ರಿ. ನೋಡ್ರಿ ಹ್ಞೂ ನೋಡ್ರಿ ಎಷ್ಟು ಸ್ಮೂತಾಗಿ ಸಾಫ್ಟಾಗಿ ಬಂದಿದೆ ನೋಡ್ರಿ. ಇದಲ್ರಿ ಕೈಗೆ ಎಣ್ಣೆ ನೋಡ್ರಿ ಹತ್ತಿದ್ಯೇನ ನೋಡ್ರಿ, ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ನೋಡ್ರಿ. ಬಾಯಲ್ಲಿ ಇಟ್ಕೊಂಡ್ರೆ ಹಂಗೆ ಕರಗ್ತಾವ. ಮುದುಕರಿಗಂತೂ ಅಲ್ಲಿಲ್ದವ್ರಿಗಂತೂ ಸೂಪರಾಗಿ ಹೆಂಗಿದೆ ನೋಡ್ರಿ ಕ್ರಿಸ್ಪಿಯಾಗಿ. ನಿಮ್ಗೆ ಇನ್ನೂ ಬೇಕು ಅಂದರೆ ಇನ್ನೂ ಸ್ವಲ್ಪ ಮೆಣಸಿನ ಪುಡಿ ಅಲ್ಲಿ ಜಾಸ್ತಿ ಹಾಕೊಂಡು ಮಾಡ್ಕೋಬೋದು. ಉಪ್ಪು ಖಾರ ಅದನ್ನು ಜಾಸ್ತಿ ಮಾಡ್ಕೊಂಡು ತುಂಬ ಚೆನ್ನಾಗಿ ಬರುತ್ತೆ. ಮಾಡ್ಕೊಂಡು ನೋಡ್ರಿ ಎಲ್ಲರೂ, ಫ್ಯಾಮಿಲಿಯವರೆಲ್ಲರೂ ಇಷ್ಟಪಡದೇ ಇದ್ರೆ ನೋಡ್ರಿ ಎಷ್ಟು ಚೆನ್ನಾಗಿದೆ ಅಂದರೆ ಅಷ್ಟು ಚೆನ್ನಾಗಿದೆ. ನೋಡ್ಕೊಂಡ್ರಿ, ನೀವು ಮಾಡ್ಕೊಂಡ್ರಿ. ಎಲ್ಲರೂ ಹಾಗೆ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಕೂಡ ಆಗಿ, ಹಾಗೆ ಶೇರ್ ಮಾಡಿ, ಲೈಕು ಕೂಡ ಕೊಡ್ರಿ, ಸಪೋರ್ಟ್ ಮಾಡಿರಿ ನನಗೆ. ನೆಕ್ಸ್ಟ್ ವೀಡಿಯೋಗಳನ್ನು ನಾನು ಇನ್ನು ಚೆನ್ನ ಹೆಚ್ಚು ಹೆಚ್ಚಾಗಿ ಬಿಡ್ಬೇಕಂದ್ರೆ ನಿಮ್ಮ ಪ್ರೋತ್ಸಾಹ ನನಗೆ ಭಾಳ ಮುಖ್ಯವಾಗಿರುತ್ತೆ. ಹಾಗೆಯೇ ನಾನು ಇನ್ನೊಂದು ರೆಸಿಪಿ ತಗೊಂಡು ನಿಮ್ಮ ಮುಂದೆ ಬರ್ತೀನಿ. ಬಾಯ್, ಮತ್ತೆ ಸಿಗೋಣ.